ಖರ್ಜೂರಗಳಲ್ಲಿರುವ ಖನಿಜಗಳು ಮತ್ತು ಅಮೈನೋ ಆಮ್ಲಗಳು ಒಣಗಿದ ಬಳಿಕವೂ ಹಾಗೆಯೇ ಉಳಿಯುವ ಕಾರಣ ನಮ್ಮ ಇಷ್ಟವಾದ ಖರ್ಜೂರಗಳನ್ನು ಆಯ್ದುಕೊಳ್ಳಬೇಕು. ಏಕೆಂದರೆ ದಿನಕ್ಕೆರಡು ಖರ್ಜೂರಗಳನ್ನು ನಾವು ಕೆಲವು ವಾರಗಳಾದರೂ ತಿನ್ನುವುದರಿಂದ ಯಾವ ರೀತಿಯ ಪ್ರಯೋಜನಗಳಿವೆ ಎಂಬುದನ್ನ ಹೇಳ್ತೀನಿ. ಇದು ಹೃದಯದ ಕ್ಷಮತೆಗೆ ಉತ್ತಮಗೊಳ್ಳಲು ತುಂಬಾ ಸಹಾಯಕಾರಿಯಂತೆ. ಅಷ್ಟೇ ಅಲ್ಲದೆ ದಿನಕ್ಕೆ ಎರಡು ಖರ್ಜೂರ ಸೇವಿಸುವುದರಿಂದ ಪೊಟ್ಯಾಷಿಯಂ ಪ್ರಮಾಣ ಹೃದಯ ಸ್ತಂಭನದ ಸಾಧ್ಯತೆಯನ್ನ ನಲವತ್ತರಷ್ಟು ಕಡಿಮೆಗೊಳಿಸುತ್ತದೆ ಎಂದು ಸಂಶೋಧನೆಯಿಂದ ತಿಳಿದು ಬಂದಿದೆ. ಅಷ್ಟೇ ಅಲ್ಲದೆ ಜೀರ್ಣಕ್ರಿಯೆಗೆ ಇದು ಬಹು ಸಹಕಾರಿಯಾಗಿದೆ ಅಂತೆ. ಇನ್ನು ಖರ್ಜೂರವನ್ನು ಹಾಲಿನಲ್ಲಿ ನೆನೆಯಿಟ್ಟು ಸೇವಿಸೋದ್ರಿಂದ ಲೈಂಗಿಕ ಶಕ್ತಿಯು ಹೆಚ್ಚಾಗುತ್ತದಂತೆ. ಅದು ಅಲ್ಲದೆ ಅಧಿಕ ರಕ್ತದ ಒತ್ತಡ ನಿಯಂತ್ರಣಕ್ಕೆ ಇದು ತುಂಬಾ ಉಪಯುಕ್ತವಾದ ಪದಾರ್ಥವಂತೆ. ಯಾಕಂದ್ರೆ ಅದರಲ್ಲಿ ಇಪ್ಪತ್ತರಿಂದ ಇಪ್ಪತ್ತೈದು ಪ್ರತಿಶತ ಮ್ಯಾಗ್ನೀಷಿಯಂ ದೊರಕುವುದರಿಂದ. ಹಾಗೆಯೇ ಮೆದುಳಿನ ಕ್ಷಮತೆಯನ್ನ ಸಹ ಖರ್ಜೂರದಲ್ಲಿರುವ ಗಂಧಕ ಮೆದುಳಿನ ಕ್ಷಮತೆಯನ್ನ ಹೆಚ್ಚಿಸಲು ನೆರವಾಗುತ್ತದೆ. ಆಮೇಲೆ ಮಲಬದ್ಧತೆಯ ಸಮಸ್ಯೆಯನ್ನ ಸಹ ಇದು ದೂರವಾಗಿಸುತ್ತದೆ. ರಕ್ತಹೀನತೆಯನ್ನ ಸಹ ಇದು ತಡೆಯುತ್ತದೆ. ಜೀರ್ಣಾಂಗ ಸ್ನೇಹಿ, ಇದು ಮೊಸರಿನಲ್ಲಿರುವಂತೆಯೇ ಖರ್ಜೂರದಲ್ಲಿಯೂ ಹೊಟ್ಟೆಯಲ್ಲಿರುವ ಜೀರ್ಣಾಂಗ ಸ್ನೇಹಿ ಬ್ಯಾಕ್ಟೀರಿಯಾಗಳಿಗೆ ಪೂರಕವಾದ ಪೋಷಕಾಂಶಗಳನ್ನ ನೀಡಿ ಆಮಶಂಕೆ ಮೊದಲಾದ ತೊಂದರೆಗಳನ್ನ ಈ ಖರ್ಜೂರವನ್ನ ಉಪಯೋಗಿಸಿ ನಮ್ಮ ಆರೋಗ್ಯವನ್ನ ಏಕೆ ಸುಧಾರಿಸಿಕೊಳ್ಳಬಾರದು?
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.